ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪದ್ಮನಾಭ ಆರ್ ಕುಲಾಲ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘ ಆರ್ ಡಿ ಪಿ ಆರ್ ರಾಜ್ಯ ಸಮಿತಿ, ಬೆಂಗಳೂರು. ಎಲ್ರಿಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಂತಿಮ ದಿನ, ವರ್ಷದ ಅಂತಿಮ ದಿನ. ಎಲ್ಲ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಎಲ್ಲ ಸಿಹಿ ಕಹಿ ನೆನಪುಗಳನ್ನು ನೆನೆಸ್ಕೊಳ್ತಾ, ಹಾಗೆ ಎರಡು ಸಾವಿರದ ಇಪ್ಪತ್ತೈದು ಕೂಡ ಒಂದು ಮುಂದಿನ ಉಜ್ವಲ ಭವಿಷ್ಯದ ಕನಸನ್ನು ಕಟ್ಟಿಕೊಂಡು ಎಲ್ಲರಿಗೂ ಶುಭವನ್ನು ತರುವಂಥ ವರ್ಷವಾಗಲಿ ಎಂದು ಹಾರೈಸಿಕೊಳ್ತಾ, ಎಲ್ಲ ರಾಜ್ಯದ ಗ್ರಾಮ ಪಂಚಾಯತಿ ನೌಕರರು ಏನು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಕಳೆದ ಮೂರು ದಶಕಗಳಿಂದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ವ್ಯವಸ್ಥೆಯಲ್ಲಿ ತಳಮಟ್ಟದ ಗ್ರಾಮ ಪಂಚಾಯಿತಿ ನೌಕರರು ಹಗಲು ರಾತ್ರಿ ತಮ್ಮ ಸೇವೆಯನ್ನು ಶ್ರದ್ಧಾ ಮತ್ತು ನಿಷ್ಠೆಯಿಂದ ನಿರ್ವಹಣೆ ಮಾಡಿರ್ತಾರೆ. ಕಳೆದ ಮೂರುವರೆ ದಶಕಗಳಿಂದ ಇಲಾಖೆಯ ಯಾವುದೊಂದು ಸರಿಯಾದ ಸವಲತ್ತುಗಳನ್ನು ಪಡೆದುಕೊಳ್ಳದೆ ಒಂದು ಮೂರುವರೆ ದಶಕ ಕಳೆದರೂ ಒಂದು ಸರಿಯಾದ ಪಂಚಾಯತ್ ನೌಕರರಿಗೆ ಹಾಗೂ ಕುಟುಂಬದವರಿಗೆ ಸರಿಯಾದ ಒಂದು ಆರೋಗ್ಯ ಭದ್ರತೆ ಇಲ್ಲದೆ, ಸೇವೆಗೆ ತಕ್ಕ ಸ್ಥಾನಮಾನ ಇಲ್ಲದೆ, ಒಂದು ಅದಕ್ಕೆ ತಕ್ಕನಾದ ವೇತನ ಶ್ರೇಣಿ ಇಲ್ಲದೆ ಹಾಗೂ ನಿವೃತ್ತಿ ಜೀವನಕ್ಕೆ ಒಂದು ಸರಿಯಾದ ಭದ್ರತೆ ಇಲ್ಲದೆ ಕಳೆದ ಮೂರುವರೆ ದಶಕಗಳಿಂದ ಇಲಾಖೆಯ ಒಂದು ಅಭಿವೃದ್ಧಿಗೆ ಪೂರಕವಾಗಿ ಗ್ರಾಮ ಪಂಚಾಯಿತಿನ ಎಲ್ಲ ಬಿಲ್ ಕಲೆಕ್ಟರ್ಗಳಾಗಿರ್ಬೋದು, ಕ್ಲರ್ಕ್ ಅಥವಾ ಕ್ಲರ್ಕ್ ಕಮ್ ಡಾಟಾ ಎಂಟ್ರಿಗಳು, ವಾಟರ್ಮ್ಯಾನ್ಗಳು, ಅಟೆಂಡರ್ಗಳು, ಶುಚಿತ್ವ ನೌಕರರು ಹಾಗೂ ಡಾಟಾ ಎಂಟ್ರಿ ಆಪ್ರೇಟರ್ಗಳು, ಎಲ್ಲ ವರ್ಗದ ಆರು ವರ್ಗದ ನೌಕರರು ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸವನ್ನು ನಿರ್ವಹಣೆ ಮಾಡಿರುತ್ತೇವೆ. ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿ ನೌಕರರನ್ನು ದಿಕ್ಕು ತಪ್ಪಿಸುವಂಥ ಕೆಲಸಗಳು ಆಗ್ತಿದೆ. ಏನು ಮೂಲ ಬೇಡಿಕೆಗಳನ್ನು ಇಟ್ಟಿದ್ದಾರೆ ನೌಕರರು, ಸಿ ಮತ್ತು ಡಿ ದರ್ಜೆಯ ಸ್ಥಾನಮಾನದೊಂದಿಗೆ ವೇತನ ಶ್ರೇಣಿ, ಆರೋಗ್ಯ ಭದ್ರತೆ, ನಿವೃತ್ತಿ ಜೀವನಕ್ಕೆ ಆರ್ಥಿಕ ಭದ್ರತೆ ಸಿಗಬೇಕು. ಈ ಉದ್ದೇಶದಲ್ಲಿ ರಾಜ್ಯ ಮಟ್ಟದಲ್ಲಿ ನೌಕರರು ಸಂಘಟಿತರಾಗ್ತಾ ಇದ್ದಾರೆ. ಆ ದಕ್ ಅದನ್ನು ದಿಕ್ಕು ತಪ್ಪಿಸುವಂಥ ಕೆಲಸಗಳು ಕೂಡ ಆಗ್ತಾ ಇದೆ. ಕಳೆದ ಎರಡು ಮೂರು ವರ್ಷಗಳಿಂದ ಕೂಡ ನಾವು ಅವಿರತವಾಗಿ ಅತ್ಯಂತವಾಗಿ ಪ್ರಾಮಾಣಿಕವಾಗಿ ಹೋರಾಟವನ್ನು ಮಾಡಿ ಒಂದು ಹಂತಕ್ಕೆ ನೌಕರರ ಎಲ್ಲ ವಿಚಾರಗಳು ಅಧಿವೇಶನದಲ್ಲಿ ಇಲಾಖೆಯಲ್ಲಿ ಉನ್ನತ ಮಟ್ಟದಲ್ಲಿ ಚರ್ಚೆಯಾಗುವಂತೆ ಮಾಡಿದ್ದೇವೆ. ಆದರೆ ಅದಕ್ಕೆ ಪೂರಕವಾಗಿ ರಾಜ್ಯದ ಎಲ್ಲ ನೌಕರರು ಸ್ಪಂದಿಸಿದ್ದರೆ ಇಷ್ಟೊತ್ತಿಗೆ ಏನಾದರೂ ಒಂದು ಬದಲಾವಣೆ ಆಗುತ್ತಿತ್ತು ಅನ್ನುವ ಒಂದು ಭರವಸೆ ಇತ್ತು. ಆದರೆ ನೌಕರರ ನೌಕರನಲ್ಲಿ ಇರುವಂಥ ಒಡಕು ತೊಡಕುಗಳು, ಹುದ್ದೆಗೊಂದು ಸಂಘಟನೆಗಳು, ನೌಕರಲ್ಲದ ಸಂಘಟನೆಗಳು, ಹೀಗೆ ಹಲವಾರು ಸಂಘಟನೆಗಳಿಂದ ನೌಕರರ ಭವಿಷ್ಯ ರಾಜ್ಯದಲ್ಲಿ ಅತಂತ್ರವಾಗಿದೆ. ಈ ಒಂದು ಅತಂತ್ರದ ಪರಿಸ್ಥಿತಿಯನ್ನು ಉಳಿದ ಕೆಲವೊಬ್ಬರು ದುರುಪಯೋಗಪಡಿಸಿಕೊಂಡು ಅವರು ಮುನ್ನೆಲೆಗೆ ಬರಲು ಪ್ರಯತ್ನ ಪಡ್ತಾ ಇದ್ದಾರೆ. ಇದಕ್ಕೆ ನೌಕರರ ಅಸಡ್ಡೆತನೆ, ಬೇಜವಾಬ್ದಾರಿತನ ಇದೆಲ್ಲವೂ ಆ ನೌಕರದೇ ಆಗಿದ್ದರ ಕಾರಣ ಈ ಪರಿಸ್ಥಿತಿಗೆ ನಾವು ಬಂದು ನಿಂತಿದ್ದೇವೆ. ಹಾಗಾಗಿ ನೌಕರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನಾದರೂ ಬದಲಾವಣೆ ಆಗಬೇಕು ಅನ್ನುವ ಒಂದು ಒಳ್ಳೆಯ ಉದ್ದೇಶ ಇದ್ದರೆ ಈ ಹುದ್ದೆಗೊಂದು ಸಂಘಟನೆಗಳು, ನಮ್ಮ ನಮ್ಮಲ್ಲಿ ಒಡಕುಗಳು ತೊಡಕುಗಳು, ಹುದ್ದೆಗೆ ಸಂಬಂಧ ಪಡೆದವರ ಒಂದು ಸಂಘಟನೆಯಲ್ಲಿ, ರಾಜಕೀಯೇತರ ರಾಜಕೀಯ ಸಂಘಟನೆಗಳ ಒಂದು ಹಿನ್ನೆಲೆ ಉಳ್ಳಂಥ ಸಂಘಟನೆಗಳಲ್ಲಿ ಹೀಗೆ ನೌಕರರು ಹರಿದು ಹಂಚಿ ಹೋಗಿದ್ದಾರೆ. ಇನ್ನಾದರೂ ನೀವು ನೀವು ಯಾವುದೇ ಸಂಘಟನೆಯಲ್ಲಿ ಇರಿ, ಆದರೆ ನಿಮ್ಮ ಒಂದು ಬೇಡಿಕೆಗಳು ಒಂದು ಶಾಶ್ವತ ಪರಿಹಾರ ಸಿಗುವ ನಿಟ್ಟಿನಲ್ಲಿ ನಾವು ಎಲ್ಲರೂ ಸೇರಿ ಕೈ ಜೋಡಿಸಬೇಕಾಗಿದೆ. ಹಾಗಾಗಿ ಏನು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘ ಒಂದು ಉತ್ತಮವಾದ ಬೇಡಿಕೆಯನ್ನು ಇಟ್ಟುಕೊಂಡು ಹೋರಾಟ ಮಾಡ್ತಿದೆ, ಪ್ರಯತ್ನ ಪಡ್ತಾ ಇದೆ. ಅದಕ್ಕೆ ಎಲ್ಲರೂ ಬೆಂಬಲವನ್ನು ನೀಡಿ ಸುಮ್ಮ ಸುಮ್ಮನೆ ಒಂದು ಬೇಡಿಕೆ ಇಟ್ಟುಕೊಳ್ಳೋ ಅದನ್ನು ದಿಕ್ಕು ತಪ್ಪಿಸುವಂಥ ಬೇಡಿಕೆಗಳನ್ನು ಇಟ್ಟುಕೊಂಡು ಹೋದಲ್ಲಿ ಖಂಡಿತವಾಗಿ ಪ್ರಾಮಾಣಿಕವಾಗಿ ನ್ಯಾಯಯುತವಾಗಿ ನೌಕರರಿಗೆ ನ್ಯಾಯ ಸಿಗುವುದಿಲ್ಲ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕು ಈ ಹೋರಾಟಗಳು ನಡೆದಿದ್ದಾವೆ. ನಮ್ಮ ಹಸಿವಿಗಾಗಿ ನಾವೇ ಹೋರಾಟ ಮಾಡಬೇಕಾಗಿದೆ. ಯಾರನ್ನು ಕೂಡ ನಂಬಿಕೊಂಡು ಹೋದಲ್ಲಿ ಖಂಡಿತವಾಗಿ ನಮ್ಮನ್ನು ದುರ್ಬಳಕೆ ಮಾಡಿಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗಾಗಲೇ ಅದು ರಾಜ್ಯದ ಎಲ್ಲ ನೌಕರಿಗೂ ಕೂಡ ಅರ್ಥ ಆಗಿದೆ. ಹಾಗಾಗಿ ಏನು ಡಾಕ್ಟರ್ ದೇವಿಪ್ರಸಾದ್ ಬೊಲ್ಮಾ ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘ ಆರ್ ಡಿ ಪಿ ಆರ್ ಏನು ಸಂಘಟನೆ ಇದೆ, ಆರ್ ಡಿ ಪಿ ಆರ್ ಸಂಘಟನೆ ಎಲ್ಲ ವರ್ಗದ ಈ ಆರು ವರ್ಗ ಏನು ಬಿಲ್ ಕಲೆಕ್ಟರ್ಗಳು, ಕ್ಲರ್ಕ್, ಕ್ಲರ್ಕ್ ಕಮ್ ಡಾಟಾ ಎಂಟ್ರಿಗಳು ಅಥವಾ ಡಾಟಾ ಎಂಟ್ರಿ ಆಪರೇಟರ್ಗಳು, ಅಟೆಂಡರ್ಗಳು, ವಾಟರ್ಮ್ಯಾನ್ಗಳು, ಶುಚಿತ್ವ ನೌಕರರು, ಏನು ಆರು ವೃಂದದ ನೌಕರಗಳಿದ್ದಾವೆ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಹೋರಾಟವನ್ನು ಮಾಡ್ತಾ ಎಲ್ಲರ ಅಭಿವೃದ್ಧಿಗಾಗಿ ಗ್ರಾಮ ಪಂಚಾಯತ್ನಲ್ಲಿರುವಂಥ bill collector, clerk, clerk cum data ಎಂಟ್ರಿಗಳು, data entry ಆಪರೇಟರ್ಗಳನ್ನು C ವೃಂದದ ನೌಕರನಾಗಿ ಗ್ರೂಪಿಗೆ ಮೇಲ್ದರ್ಜೆಗೆ ಇರಿಸಬೇಕು. ಮತ್ತು ಅದೇ ರೀತಿ ವಾಟರ್ಮ್ಯಾನು, ಅಟೆಂಡರ್, ಶುಚಿತ್ವ ನೌಕರರನ್ನು ಡಿ ಗ್ರೂಪಿನ ನೌಕರ ಅಂತೇಳಿ ಮೇಲ್ದರ್ಜೆಗೆ ಏರಿಸುವಂತೆ ಸರ್ಕಾರವನ್ನು ಒತ್ತಾಯಿಸಿ ಅದಕ್ಕೆ ತಕ್ಕದಾದ ವೇತನ ಶ್ರೇಣಿ ಒದಗಿಸಬೇಕು. ಅದಕ್ಕೆ ಬೇಕಾದಂಥ ದಾಖಲೆಗಳನ್ನು ಎಲ್ಲ ಇಟ್ಟುಕೊಂಡು ಈಗಾಗಲೇ ಮೊನ್ನೆ ನವೆಂಬರಲ್ಲಿ ನಾವು ಹೋರಾಟವನ್ನು ಮಾಡಿದ್ದೇವೆ. ಆ ಹೋರಾಟ ಅತ್ಯಂತ ಯಶಸ್ವಿಯಾಗಿಯೂ ಕೂಡ ನಮ್ಮ ನೌಕರರು ಅದರಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದ್ದಾರೆ. ಹಾಗೆ ಮೂರು ತಿಂಗಳಲ್ಲಿ ಸಿ ಮತ್ತು ಡಿ ದರ್ಜೆಗೆ ಮೇಲ್ದರ್ಜೆಗೇರಿಸುವಂಥ ಒಂದು ಸಮಿತಿಯನ್ನು ಸರ್ಕಾರದ ಮಟ್ಟದಲ್ಲಿ ರಚನೆ ಮಾಡ್ತೇನೆ ಅಂತೇಳಿ ಸಚಿವರು ಕೂಡ ತಿಳಿಸಿದ್ದಾರೆ. ಅದರಂತೆ ಅಧಿಕಾರಿಗಳು ಸಭೆಯನ್ನು ಕರೆದು ಅದರ ಪೂರಕವಾದ ಚರ್ಚೆಗಳನ್ನು ಅತ್ಯುತ್ತಮವಾಗಿ ನಮ್ಮ ಎಲ್ಲ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರುಗಳು, ಹಾಗಾಗಿ ವಿವಿಧ ರಾಜ್ಯ ಸಂಚಾಲಕರು, ಹಲವಾರು ಪದಾಧಿಕಾರಿಗಳು ಭಾಗವಹಿಸಿ ಈ ಸಭೆಯಲ್ಲಿ ಕೂಡ ಭಾಗವಹಿಸಿದ್ದಾರೆ. ಹಾಗಾಗಿ ಇನ್ನು ಒಂದು ಕೆಲವೇ ದಿನಗಳಲ್ಲಿ ಕೂಡ ಸಮಿತಿ ರಚನೆ ಆಗಲಿಕ್ಕಿದೆ. ಆ ಸಮಿತಿಯಲ್ಲಿ ಉತ್ತಮವಾದ ಒಂದು ನಿರ್ಧಾರಗಳು ಕ ಬರುವಂತೆ, ಹಾಗೆ ಉಳಿದ ಸಂಘಟನೆಗಳು ಕೂಡ ನೀವು ನೀವು ಯಾವುದೇ ಸಂಘಟನೆಯಲ್ಲಿ ಇರಿ, ಆದರೆ ಏನು ಬೇಡಿಕೆಗಳನ್ನು ಇಟ್ಟಿದ್ದಾರೆ ಶ್ರೇಯೋಭಿವೃದ್ಧಿ ಸಂಘದಿಂದ, ಆ ಬೇಡಿಕೆಗೆ ಪೂರಕವಾಗಿ ನೀವು ಕೂಡ ಸ ಮುನ್ ನಿಮ್ಮ ಆ ಬೇಡಿಕೆಯಲ್ಲಿ ಕೂಡ ಅದನ್ನು ಇಟ್ಟುಕೊಳ್ಬೇಕು. ಯಾಕೆಂದರೆ ನೀವು ಒಂದು ಬೇಡಿಕೆಗಳನ್ನು ಇಡುವುದು, ನಾವೊಂದು ಇಡುವುದು, ಇದರಿಂದ ನೌಕರಿಗೆ ಅನ್ಯಾಯ ಆಗ್ತಾ ಇದೆ. ಹಾಗಾಗಿ ಸಿ I T U ಸಂಘಟನೆಯವರು ಕನಿಷ್ಠ ವೇತನ ಕೊಡಿ ಅನ್ನೋದು, ನೀವು ವೇತನ ಸೇವಾ ಹಿರಿತನ ವೇತನ ಹೇಳೋದು, ಈ ವೇತನ ಶ್ರೇಣಿ ಹೇಳೋದು, ಯಾಕಂದರೆ ಇಲ್ಲಿ ಗೊಂದಲಗಳು ಯಾವುದೇ ರೀತಿಯ ಗೊಂದಲಗಳು ಆಗಬಾರ್ದು. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನು ಗ್ರಾಮ ಪಂಚಾಯತ್ ನೌಕರರಿಗೆ ಹುದ್ದೆಯನ್ನು ಸಿ ಡಿ ಹುದ್ದೆಗೆ ಮೇಲ್ದರ್ಜೆಗೇರಿಸಬೇಕು ಮತ್ತು ಅದಕ್ಕೆ ತಕ್ಕದಾದ ಸಿ ಮತ್ತು ಡಿ ದರ್ಜೆಯ ಏನು ವೇತನ ಶ್ರೇಣಿಗಳಿದೆ ಅದನ್ನು ಗ್ರಾಮ ಪಂಚಾಯತ್ ನೌಕರರಿಗೂ ಒದಗಿಸಬೇಕು. ಯಾಕಂದರೆ ಗ್ರಾಮ ಪಂಚಾಯತ್ ನೌಕರರು ಆರು ವರ್ಷ ಸೇವೆ ಸಲ್ಲಿಸಿ ಜ್ಯೇಷ್ಠತಾ ಪಟ್ಟಿಯಲ್ಲಿ ಬಂದು ಸರ್ಕಾರ ನೌಕರರು ಆಗ್ತಾರೆ ಅನ್ನುವ ಒಂದು ಆ ಆರು ಹತ್ತು ವರ್ಷಗಳಲ್ಲಿ ಸರ್ಕಾರ ನೌಕರರು ಆಗ್ತಾರೆ ಅನ್ನುವ ಒಂದು ಆ ಅರ್ಹತೆಯನ್ನು ಹೊಂದಿರುವಂಥ ನೌಕರರಾಗಿರ್ತಾರೆ. ಹಾಗಾಗಿ ಆ ಏನು ಗ್ರಾಮ ಪಂಚಾಯತ್ ನೌಕರರು ಇವತ್ತೇ ಯಾಕೆ ಸರ್ಕಾರಿ ನೌಕರರು ಆಗಬಾರ್ದು? ಏನೇನೋ ಬದಲಾವಣೆಗಳು ಆಗ್ತವೆ ಇಲಾಖೆಯಲ್ಲಿ. ಗ್ರಾಮ ಪಂಚಾಯತ್ ನೌಕರರು ಸಾವಿರದ ಒಂಬೈನೂರ ತೊಂಬತ್ಮೂರು ಎಂಬತ್ಮೂರು ಮಂಡಳ ಪಂಚಾಯತಿಯಿಂದ ಗ್ರಾಮ ಪಂಚಾಯತಿಯಿಂದ ಕೂಡ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಇಲಾಖೆಯಲ್ಲಿ ಬದಲಾವಣೆ ಮಾಡ ಹಲವಾರು ಬದಲಾವಣೆಗಳಾಗಿದೆ. ಆ ಬದಲಾವಣೆ ಮಾಡಲಿಕ್ಕೆ ನಮ್ಮಿಂದ ಒತ್ತಡ ಉಂಟಾದರೆ ಮಾತ್ರ ಖಂಡಿತ ಬದಲಾವಣೆಗಳಾಗ್ತವೆ. ಇಲ್ಲಿ ನಾವು ಹರಿದು ಹಂಚಿ ಹೋಗಿ ಏನು ಎರಡು ಸಾವಿರದ ಹದಿನಾಲ್ಕರಲ್ಲೇ ಕಾಯಮತಿ ಆಗಬೇಕಿತ್ತು, ಆದರೆ ಇನ್ನೊಂದು ವಿಚಾರದಲ್ಲಿ ಅದೇನೋ ಗೊಂದಲಗಳು ಸೃಷ್ಟಿಯಾಗಿ ಗ್ರಾಮ ಪಂಚಾಯತ್ ನೌಕರ ಒಂದು ಸಂಘಟನೆಯವರೇ ಅದನ್ನು ಇನ್ ಅನುಷ್ಠಾನ ಬರಲಿಕ್ಕೆ ಸಾ ಅನುಷ್ಠಾನ ಮಾಡಲಿಕ್ಕೆ ಬೇಡ ಅಂತೇಳಿ ಹೇಳಿದಂಥ ಉದಾಹರಣೆಗಳು ಕೂಡ ನಮ್ಮ ಸಭೆಯಲ್ಲಿಗಳೇ ಮಾಹಿತಿಗಳು ಲಭ್ಯವಾಗಿದೆ. ಹಾಗಾಗಿ ಏನು ನೌಕರರು ಈ ಬದಲಾವಣೆ ಆಗಬೇಕಾಗಿದೆ, ಸಂಘಟನೆಗಳು ಬದಲಾವಣೆ ಆಗಬೇಕಾಗಿಲ್ಲ. ಇಲ್ಲಿ ಸಂಘಟನೆ ಯಾವ ಸಂಘಟನೆ ಒಂದು ಒಳ್ಳೆಯ ಉದ್ದೇಶದಿಂದ ಹೋಗ್ತಾ ಇದೆ, ಆ ಹುದ್ದೆಗೆ ಆ ಹೋಗ್ತಿರುವಂಥ ಸಂಘಟನೆಗೆ ನೀವು ನೌಕರರು ಬದಲಾವಣೆಯಾಗಿ ಅದಕ್ಕೆ ಬೆಂಬಲವನ್ನು ನೀಡಬೇಕಾಗಿದೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ಕೈಯಲ್ಲಿದೆ, ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ನೀವು ಬದಲಾವಣೆಯಾಗಿ ಒಂದು ಸಂಘಟನೆಗೆ ಯಾವುದು ಒಳ್ಳೆಯ ರೀತಿಯಲ್ಲಿ ಹೋಗ್ತಾ ಇದೆ ಆ ಸಂಘಟನೆಗೆ ನೀವು ಬೆಂಬಲವನ್ನು ಕೊಟ್ಟಿದ್ದರೆ ಖಂಡಿತವಾಗಿ ನೀವು ಮುಂದೆ ಬರ್ತೀರಾ. ಇಲ್ಲದಿದ್ದರೆ ಈಗಾಗಲೇ ಮೂರುವರೆ ದಶಕ ಕಳೆದು ಹೋಗಿದೆ. ಇನ್ನು ನಿಮ್ಗೆ ಇರುವಂಥ ಸರ್ವಿಸ್ ಇಪ್ಪತ್ತು ವರ್ಷನ, ಇಪ್ಪತ್ತೈದು ವರ್ಷ, ಹತ್ತು ವರ್ಷ, ಐದು ವರ್ಷ ಏನು ಸರ್ವಿಸ್ ಇದೆ, ಇದೇ ರೀತಿ ಜೀತ ಪದ್ಧತಿಯಲ್ಲಿ ಕೆಲಸ ಮಾಡಿ ಕೊನೆಗೆ ಕೈಯಲ್ಲಿ ಬರೀ ಕೈಯಲ್ಲಿ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಹಾಗಾಗಿ ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಈ ಕೊನೆಯ ದಿನ ದಿನದಲ್ಲಿ, ಈ ಕ್ಯಾಲೆಂಡರ್ ವರ್ಷದ ಕೊನೆಯ ದಿನದಲ್ಲಿ ನಿಮಗೆ ಇಷ್ಟೇ ವಿನಂತಿ ಮಾಡಿಕೊಳ್ಳೋದು, ಏನಿಷ್ಟು ವರ್ಷ ನಿಮ್ಮ ಗೊಂದಲಗಳು ಇದ್ದವು ಅದನ್ನೆಲ್ಲ ಬದಿಗಿಡಿ. ಖಂಡಿತವಾಗಿ ನೀವು ಬದಲಾಗಬೇಕು. ಬದಲಾಗದಿದ್ದರೆ ಇಡೀ ರಾಜ್ಯದ ನೌಕರಿಯು ಕೂಡ ಇದರಿಂದ ಕಷ್ಟ ಆಗ್ತಾ ಇದೆ. ಯಾಕಂದರೆ ಕೆಲವೊಬ್ಬರು ಕೆಲವೊಬ್ಬರು ಮಾಡುವಂಥ ತಪ್ಪುಗಳಿಂದಾಗಿ ಇಡೀ ರಾಜ್ಯದ ನೌಕರರು ಇದರಲ್ಲಿ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಹಾಗಾಗಿ ಇದು ರಾಜ್ಯದ ನಲವತ್ತೆಂಟು ಸಾವಿರಕ್ಕೂ ಅಧಿಕದ ಗ್ರಾಮ ಪಂಚಾಯತ್ ನೌಕರರ ಭವಿಷ್ಯ ಆಗಿರ್ತದೆ. ಹಾಗಾಗಿ ನಿಮ್ಮ ಒಬ್ಬರ ನಿರ್ಣಯ, ನೀವು ಏನು ನಿರ್ಣಯ ಮಾಡ್ತೀರಿ ಅದರ ಮೇಲೆ ನಲವತ್ತೆಂಟು ಸಾವಿರ ಜನರ ಭವಿಷ್ಯ ನಿಂತಿದೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದು ಏನು ಕ್ಯಾಲೆಂಡರ್ ವರ್ಷ ಬರ್ತಾ ಇದೆ, ಆ ಕ್ಯಾಲೆಂಡರ್ ವರ್ಷದಲ್ಲಿ ನೀವು ಬದಲಾಗಬೇಕು. ಎಲ್ಲ ರಾಜ್ಯದ ಗ್ರಾಮ ಪಂಚಾಯತ್ ನೌಕರರು ಒಂದಾಗಬೇಕಾಗಿದೆ. ಒಂದಾಗಿ ನಮ್ಮ ನ್ಯಾಯಯುತ ಬೇಡಿಕೆಗಾಗಿ ಹಾಗೂ ನಮ್ಮ ಶೋಷಣೆ ಮುಕ್ತ ಬದುಕಿಗಾಗಿ ನಾವು ಸರ್ಕಾರ ಮತ್ತು ಇಲಾಖೆಯನ್ನು ಒತ್ತಡ ಹಾಕಬೇಕಾಗಿದೆ. ಹಾಗಾಗಿ ಎಲ್ಲ ನೌಕರರು ಎರಡು ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ ವರ್ಷದಲ್ಲಿ ನಿಮ್ಮ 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 ಅಹಂ ಅಹಂಕಾರ ಅಥವಾ ಎಲ್ಲ ಇದುಗಳನ್ನು ಬಿಟ್ಟುಕೊಂಡು, ಅಥವಾ ಏನೋ ಒಂದು ಗೊಂದಲಗಳು ಇರ್ಬೋದು, ಆ ಸಂಘಟನೆ ಹಾಗೆ ಈ ಸಂಘಟನೆ ಹೀಗೆ, ಇದು ಇನ್ನೊಂದು ಮತ್ತೊಂದು ಎಲ್ಲದಿಂದ ಶೋಷಣೆಗಳು ಕೂಡ ಒಳಗಾಗಿರ್ತೀರಿ ನೀವು. ಆ ಶೋಷಣೆಗಳನ್ನು ಬದಿಗಿಡಿ. ಒಂದು ಸಲ ನೀವು ಎಲ್ಲರೂ ಒಗ್ಗಟ್ಟಾಗಿ ನೀವು ಬದಲಾಗಿ, ನೀವು ಒಬ್ಬ ನೌಕರ ನೀವು ಬದಲಾದರೆ ನಲವತ್ತೆಂಟು ಸಾವಿರ ಜನರ ಭವಿಷ್ಯವನ್ನು ಬದಲಾ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ರಾಜ್ಯದ ಪ್ರತಿಯೊಬ್ಬ ಗ್ರಾಮ ಪಂಚಾಯತ್ ನೌಕರರು ಬದಲಾಗಬೇಕಾಗಿದೆ, ಮನಸ್ಥಿತಿಯನ್ನು ಬದಲಾವಣೆ ಮಾಡಲಿಕ್ಕೆ ಹೋಗಿದೆ, ದೃಢ ನಿರ್ಧಾರ ಮಾಡಬೇಕಾಗಿದೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದು ನಮಗೆ ಉಜ್ವಲವಾದ ಭವಿಷ್ಯವನ್ನು ತಂದುಕೊಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಹೋರಾಟವನ್ನು ಮಾಡಬೇಕಾಗಿದೆ. ಹಾಗಾಗಿ ನೌಕರರೇ, ನೀವು ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿದೆ, ನಿಮ್ಮ ಮಕ್ಕಳ ಕುಟುಂಬದ ಎಲ್ಲರ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಅದೇ ರೀತಿ ನಲವತ್ತೆಂಟು ಸಾವಿರ ನೌ ಅಧಿಕ ನೌಕರರ ಭವಿಷ್ಯ ಕೂಡ ನಿಮ್ಮ ಕೈಯಲ್ಲಿದೆ. ಹಾಗಾಗಿ ಓ ನೀವು ಆಲೋಚನೆ ಮಾಡಿ ನಮಗೆ ಯಾವ ರೀತಿ ಬೇಡಿಕೆ ಇಟ್ಟರೆ, ಯಾವ ಬೇಡಿಕೆ ಇಟ್ಟರೆ ನಮ್ಮ ಭವಿಷ್ಯ ಬದಲಾಗುತ್ತೆ, ಅದು ಶಾಶ್ವತವಾಗಿ ನಮಗೆ ಬದಲಾವಣೆ ಆಗಬೇಕಾಗಿದೆ. ತಾತ್ಕಾಲಿಕ ಪರಿಹಾರ ನಮಗೆ ಅಗತ್ಯ ಇಲ್ಲ. ಯಾಕಂದರೆ ಪುನಃ ಪ್ರತಿ ವರ್ಷ ನಾವು ಹೋರಾಟ ಮಾಡೋದು, ಮುಷ್ಕರ ಮಾಡೋದು, ವೇತನಕ್ಕಾಗಿ ಹೋರಾಟ, ಇನ್ನಿತರ ಸವಲತ್ತಿಗಾಗಿ ಹೋರಾಟ ಮಾಡುವುದು, ಇದರಿಂದ ನಮ್ಮ ದುಡಿದಂಥ ಮೊತ್ತವೇ ಹಾಳಾಗ್ತೇ ಹೊರತು ನಮಗೆ ನ್ಯಾಯವಾದ ನ್ಯಾಯಯುತವಾಗಿ ನಮಗೆ ಯಾವುದೂ ಕೂಡ ಪರಿಹಾರ ಸಿಗ್ತಾ ಇಲ್ಲ. ಹಾಗಾಗಿ ನಾವು ಬದಲಾಗಬೇಕಾಗಿದೆ, ನಮ್ಮ ಯೋಚನೆಗಳು ಬದಲಾಗಬೇಕಾಗಿದೆ. ಹಾಗಾಗಿ ಏನು ಈ ಅಂತಿಮ ಕಾಲಘಟ್ಟದಲ್ಲಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಈ ಅಂತಿಮ ದಿನದಲ್ಲಿ, ಈ ವರ್ಷದ ಅಂತಿಮ ದಿನದಲ್ಲಿ ತಮಗೆ ಈ ಮೂಲಕ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಎರಡು ಸಾವಿರದ ಇಪ್ಪತ್ತೈದರ ಮೊದಲ ದಿನದಿಂದಲೇ ನೀವು ನಿಮ್ಮ ಯೋಚನೆಗಳನ್ನು, ಆಲೋಚನೆಗಳನ್ನು ಬದಲಾವಣೆ ಮಾಡಿ ನೌಕರರು ಎಲ್ಲರೂ ನಮ್ಮ ಭವಿಷ್ಯಕ್ಕಾಗಿ, ನೌಕರರ ಭವಿಷ್ಯಕ್ಕಾಗಿ ದೃಢ ಸಂಕಲ್ಪವನ್ನು ಮಾಡಬೇಕಾಗಿ ವಿನಂತಿ ಮಾಡಿಕೊಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಸಹಕಾರ ಹೇಗಿದೆ, ಹಾಗೆ ಸಹಕಾರ ಯಾವ ರೀತಿ ಸಿಗುತ್ತೆ ಅದು ಆ ನಿಟ್ಟಿನಲ್ಲಿ ನಮಗೂ ಕೂಡ ನ್ಯಾಯಯುತ ಸಮಸ್ಯೆಗಳು ಬಗೆಹರುವ ಭರವಸೆ ಇದೆ. ಹಾಗಾಗಿ ನಿಮ್ಮ ಸಹಕಾರದ ನಿಮ್ಮ ರಿಸ್ಪಾನ್ಸ್ ಹೇಗಿದೆ ಅದರ ಮೇಲೆ ನಮ್ಮ ಭವಿಷ್ಯ ನಿಂತಿದೆ ಅಂತ ಹೇಳ್ಕೊಳ್ತಾ, ಇಪ್ಪತ್ತೈದರ ಏನು ಕ್ಯಾಲೆಂಡರ್ ವರ್ಷ ಬರ್ತಾ ಇದೆ, ಅದು ಎಲ್ಲರಿಗೂ ಆ ವರ್ಷದಲ್ಲಿ ಏನಾದರೂ ಒಂದು ಬದಲಾವಣೆ ಆಗಲಿ ಅಂತ ಹಾರೈಸ್ತಾ, ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ವಂದನೆಗಳು. ನಮ್ಮ ಯೋಚನೆ ಆಲೋಚನೆಗಳನ್ನು ಬದಲಾವಣೆ ಮಾಡೋಣ, ಒಗ್ಗಟ್ಟಾಗಿ ನಮ್ಮ ನಮ್ಮ ಸಮಸ್ಯೆಗಳ ಬಗೆಹರಿಸುವ ನಿಟ್ಟಿನಲ್ಲಿ ಪ್ರಯತ್ನ ಪಡೋಣ ಅಂತ ಹೇಳ್ಕೊಳ್ತಾ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.